9ನೇ ತರಗತಿ 4ನೇ ವರ್ಷ ಜೂನು ಒಂದು ತಿಂಗಳು ಓದಿ ಜುಲೈ 1 ಫಸ್ಟಿನ ಎರಡನೇ ವಾರನೇ ಅವಳು ಡೆತ್ ಆಗಿಬಿಟ್ಟಿದ್ದಾಳೆ. ಅವಳಿಗೆ ಮಾನಸಿಕ ಮತ್ತು ಮೆಂಟಲ್ ಅಂತ ಹಬ್ಸಿದ್ದಾರೆ. ನಮಗೆ ಗೊತ್ತಿಲ್ಲದೆ, ತಂದೆ ತಾಯಿಗೆ ವಿಚಾರ ಗೊತ್ತಿಲ್ಲದೆ ಅವ್ರು ಹೇಗೆ ಹಬ್ಸಿದ್ರು? ಹಂಗಾರೆ ಅವಳು ಮಾನಸಿಕ ಆಗಿದ್ರೆ ಅವಳು ಓದ್ತಿದ್ಲ, ಮೆಂಟಲ್ ಆಗಿದ್ರೆ ಅವಳು ಇನ್ನು ಬಿಟ್ಕೊಂತಿದ್ರ ಅವರು? ತಂದೆ ತಾಯಿಗೆ ಹೇಳ್ಬೇಕಿತ್ತಲ್ಲ, ಯಾಕೆ ಹೇಳಲಿಲ್ಲ? ಅವಳ್ದು ಇಲ್ಲಿ ಮಾರ್ಕ್ಸ್ ಕಾರ್ಡೆಲ್ಲ ಅವಳು ಇಷ್ಟೆಲ್ಲ.
ತೋರಿಸಿ ತೋರಿಸಿ.
ಆ ಸಣ್ಣ ಮಗಳಿಗೆ ಒಂದು ಜೀವಕ್ಕೆ ಬೆಲೆನೇ ಇಲ್ವಾ? ನಾವು ಬಡವರಾಗಿರ್ಬೋದು, ಬಡವರಾಗಿ ಅಂತ ಅವ್ರು ಏನು ಬೇಕಾದ್ರೂ ಮಾಡ್ಬೋದಾ?
ಬೇಕೇ ಬೇಕು, ಬೇಕೇ ಬೇಕು. ಶಮಿತಾ ಸಾವಿಗೆ, ಅಮೂಲ್ಯ ಸಾವಿಗೆ ನ್ಯಾಯ.
ಹೋದಾಗ ಈ ಆಡಳಿತ ಮಂಡಳಿ ಏನು ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ರು ಅದನ್ನ ಹೇಳ್ಬಿಡಿ.
ಆಶ್ವಾಸನೆ ಏನಂತ ಹೇಳಿದ್ರೆ,
ಎರಡನೇ ಸತಿನೂ ಈಗಾಗಿದೆ, ನಿಮಗೇನು ಆಶ್ವಾಸನೆ ಕೊಟ್ಟಿದ್ರು?
ಅವರಿಂದ ಏನು ಆಶ್ವಾಸನೆ ಅಂತ ಏನು ಇದು ಮಾಡ್ಕೊಂಡಿಲ್ಲ. ನಾನೇ ಖುದ್ದಾಗಿ ನನ್ನ ಮಕ್ಕಳು ಬೇರೆ ಅಲ್ಲ, ಇಲ್ಲಿ ಓದ್ತಿರೋ ಮಕ್ಕಳು ಬೇರೆ ಅಲ್ಲ, ನಮಗೆಲ್ಲರೂ ಒಂದೇ. ಎಲ್ಲ ಪೇರೆಂಟ್ಸಿಗೂ ಮನವಿ ಮಾಡ್ಕೊಂಡಿದ್ವಿ, ಆ ಬಾಗ್ಲಲ್ಲಿರೋ ಚೌಕಟ್ಟನ್ನ ತೆಗಿಬೇಕು, ಅಕಸ್ಮಾತ್ ಅದು ಇರಲೇಬೇಕು ಅಂತ ಅದ್ರ ಮೇಲೆ ಇಟ್ಟಿಗೆಗಳನ್ನ ಕಟ್ಟಿ, ಅದೊಂದು ಏನು ಹೇಳಿ, ಅದೊಂದು ಸಿಲಿ ರೀಸನ್ ಆಗಿಬಿಡ್ತದೆ. ಅದ್ರ ಅದು ಎಲ್ಲರೂ ಮಕ್ಳಿಗೆ ಕೈ ಸಿಗಂಗೆ ಯಾವುದೇ ಥರ ಅಪಾಯಕಾರಿ ವಸ್ತುಗಳನ್ನಾಗಲಿ ಯಾವುದೇ ಥರ ಇಡಬಾರ್ದು. ಹೆಣ್ಮಕ್ಳು ಹಾಸ್ಟ್ಲ್ ಆದ್ರಿಂದ ಒಳಗಡೆ CCTVಗಳನ್ನ ಇಡೋದು ನಮ್ಮ ಮಕ್ಕಳಾದ್ರೂ ಅಷ್ಟೇ, ನಮ್ಮ ಮನೆ ಒಳಗೆ ನಾವು ಯಾರೂ ಇಟ್ಕೊಳೋದಿಲ್ಲ. ಆದ್ದರಿಂದ ಎಂಟ್ರೆನ್ಸಲ್ಲಿ CCTV ಕಡ್ಡಾಯವಾಗಿ ಇರಲೇಬೇಕು, ಅದನ್ನು ಇರಬೇಕು. ಮತ್ತು ಫೋನ್ಗಳನ್ನ ಒಂದು 250 ಮಕ್ಳು ಇರೋಷ್ಟಿಗೆ ಒಂದು ಫೋನ್ ಸಾಕಾಗಲ್ಲ,
ನ್ಯಾಯಾಂಗ ತನಿಖೆ, ನ್ಯಾಯಾಂಗ ತನಿಖೆ ಬೇಕೇ ಬೇಕು, ಬೇಕು.
ಬೇಡ. ಲೇಡೀಸ್ ತಾಯಿ ಆದರೂ ಹೋಗಲಿ, ಒಳಗೆ ಹೋಗಿ ತನ್ನ ಮಗಳ ಬಗ್ಗೆ ಅಕ್ಕಪಕ್ಕ ಸಹಪಾಠಿಗಳೊಟ್ಟಿಗೆ ವಿಚಾರಿಸ್ಕೊಳ್ಳಿ, ಅವರು ಅವ್ರ ಹತ್ರ ಏನಾದ್ರು ಮಾತಾಡ್ಕೊಂಡು ಬರಲಿ, ಫ್ರೀ ಮಾತಾಡ್ಕೊಂಡು ಬರ್ಲಿ, ಒಂಥರ ಜೈಲು ರೂಪದಲ್ಲಿ ಮಾಡೋದು ಬೇಡ ಅಂತೆಲ್ಲ ನಾವು ಹೇಳ್ಕೊಂಡಿದ್ದು. ಆ ಚೌಕಟ್ಟನ್ನ ತೆಗೀರಿ ಅಂತಲೂ ಹೇಳ್ಕೊಂಡಿದ್ದು. ಆ ಟೈಮಲ್ಲಿ ನಾವು ಮಾತಾಡ್ತಿರೋದಾಗಲಿ ನಾವು ಹೇಳ್ತಿರೋದಾಗಲಿ ಯಾರ ಕಿವಿಗೂ ಅಷ್ಟೊಂದು ಗಾಢವಾಗಿ ಹೋಗಿರಲಿಲ್ಲ. ಈಗ ಮತ್ತೆ ನೋಡಿ ಯಥಾ ಪ್ರಕಾರ ಆ ಥರ ಆಗಿದೆ. ಇನ್ನೊಬ್ರಿಗೆ ಆಗ್ಬಾರ್ದು ಆಗ್ಬಾರ್ದು ಅಂತ ನಾವು ಹೋಗಿ ಜೀವ ವಾಪಸ್ ಬರಲ್ಲ. ಆ ಯಾಕಾಯಿತು, ಅವರೇ ಸೆಲ್ಫಾಗಿ ಹಾಕೊಳ್ತಿದ್ರು, ಅದಕ್ಕೊಂದು ರೀಸನ್ ಇರಬೇಕು. ಯಾರು ಸುಮ್ಮನೆ ಹೋಗಿ ನೇಣು ಹಾಕೊಳ್ಳುವಂಥದ್ದು, ಕುತ್ತಿಗೆಗೆ ನೇಣಿಗೆ ಉರುಳಿ ಕುತ್ತಿಗೆ ಕೊಡುವಂಥದ್ದು ಇವಾಗಿನ ಇದಿಲ್ಲ.
ಶಾಂತ ರೀತಿಯಿಂದ, ಸಂಯಮ ರೀತಿಯಿಂದ ವರ್ತಿಸಬೇಕು.
ಹಾಂ ರಘು, ಏನು ಮಾಡ್ತಿದ್ಯಾ?
ಬೇಕೇ ಬೇಕು ನ್ಯಾಯಾಂಗ ತನಿಖೆ, ನ್ಯಾಯಾಂಗ ತನಿಖೆ. ಶಮಿತಾ ಸಾವಿಗೆ, ಅಮೂಲ್ಯ ಸಾವಿಗೆ.
ಇಲ್ಲ, ಏನಾದ್ರು ಇವು ಓದಲ್ಲಿ ವೀಕ್ ಇರ್ಬೋದು, ಮೆಂಟಲಿ ವೀಕ್ ಇದ್ದರೂ ಕೂಡ ಈ ಥರ ಮಾರ್ಕ್ಸ್ ಕಾರ್ಡ್ ಆಗಲಿ, ನಮ್ಮ ಮನೇಲಾದರೂ ಅಷ್ಟೇ, ಅವರು ಆ್ಯಕ್ಟಿವ್ ಆಗೇ ಇದ್ದ ಹುಡುಗಿ ಶಮಿತಾ ಸೇಮ್ ಅವರು ಪೇರೆಂಟ್ಸ್ಗಳು ಹೇಳ್ತಿರ್ತಾರೆ, ಸೇಮ್ ಇದೇ ಥರ ಆ ಹುಡುಗಿನೂ ಅಷ್ಟೇ. 10 ಜನ ಬರಲಿ, 10 ಜನ ಮುಂದೆ ನಿಂತು ಮಾತಾಡೋ ಸ್ಥೈರ್ಯ ಧೈರ್ಯಗಳು ಇದ್ದೋ ಅಂತ ಹುಡುಗಿರು ಈ ಥರ ಆಗ್ತದಾರ ಅಂತ ಹೇಳಿದ್ರೆ ನಮಗೆ ಒಂಥರ ಏನೋ ಇಲ್ಲಿ ಒಂಥರ ಅದು ಏನೋ ಕರ್ತವ್ಯ ಲೋಪಗಳು ಎದ್ದು ಕಾಣ್ತದೆ. ಹಾಗಾಗಿ ಇದ್ರ ಬಗ್ಗೆ ಪಕ್ಕ ತನಿಖೆ ಆಗಬೇಕು, ಯಾಕಾಗಿ ಈ ಥರ ಆಗ್ತಿದ್ದಾರೆ, ಇನ್ನು ಮುಂದೆ ಒಂದು ಕೂಡ ಈ ಥರದ್ದು ಮರುಕಳಿಸ್ಬಾರ್ದು, ಈ ಥರದ ಪಕ್ಕ ತಕ್ಕ ಶಿಕ್ಷೆಗಳಾಗಬೇಕು. ಅದನ್ನ ಮುಂದೆ ಅಧಿಕಾರ ವ್ಯವಸ್ಥೆಯಲ್ಲಿ ಇರುವಂಥವ್ರು, ಅಧಿಕಾರಿ ವರ್ಗದಾಗಿರ್ಬೋದು, ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಅದನ್ನು ಹಿಡಿದು ಈ ವಿಚಾರದ ಹಿಂದೆ ಬಿದ್ದು ಅದ್ರಲ್ಲಿ ಏನಾಗಿತ್ತು ಅಂತ ಸಂಕ್ಷಿಪ್ತವಾಗಿ ಆ ತನಿಖೆ ಮಾಡ್ಬೇಕಂತ ಹೇಳ್ಕೊಂಡು ನಾನು ನಿಮ್ಮ ಮೂಲಕ ಎಲ್ಲ ಪೋಷಕರ ಮೂಲಕ, ನಮ್ಮ ನೊಂದು ಜೀವಗಳ ಮೂಲಕ ನಾವು ಕೇಳ್ಕೊಳ್ತಿದ್ದೀವಿ.
ನಿಮ್ಮ ಮಗಳೇನಾದ್ರು ಸಮಸ್ಯೆ ಅಂತ ಸಮಸ್ಯೆಯಲ್ಲಿದೆ ಅಂತ ಏನಾದ್ರು ಒಂದು ಹೇಳಿದುಂಟಾ?
ಯಾವುದೇ ಥರದ ಇಲ್ಲಿ ಅದೇನಿಲ್ಲ, ನಗ್ನಗ್ತಾ ಬರ್ತಿದ್ಲು.
ಏನು ಇಲ್ಲ.
ಹಿಂದಿಂದ ವಾರ ಈಗ ಕಂಟಿನ್ಯೂ ಅಂದರೆ ಆ ಟೈಮಲ್ಲಿ ಕೆಲಸ ಇಲ್ಲದ ಟೈಮಲ್ಲಿ ವಾರ ವಾರ ಮೀಟ್ ಆಗಿ 3 ವಾರನೂ ಕಡ್ಡಾಯವಾಗಿ ಬಂದಿದ್ದಾರೆ.
ನಾನು 3 ದಿನ ಕಡ್ಡಾಯವಾಗಿ ಬಂದಿದ್ದೀನಿ.
ಏನಿಲ್ಲ, ನಾಳೆ ನಾಡ್ದಂಗೆ ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳ್ಕೊಂಡು ಸರಿ ಅಂತ ಇವರು ಸಿಲ್ಲಿ ರೀಸನ್ ಕೊಡ್ತಾರೆ.
ಪೇರೆಂಟ್ಸ್ ಮೀಟಿಂಗ್ ಸೋಮವಾರ ಅಂತ ಇಟ್ಟಿದ್ದಾರೆ, ಶುಕ್ರವಾರ ಮಾಡಿಬಿಟ್ಟಿದ್ದಾರೆ.
ಆ ಒಂದು ಏನು ನಾವು ಕೌನ್ಸಿಲಿಂಗ್ ಮಾಡೋಷ್ಟಿಗೆ ಅವಳೇನೋ ನನ್ಗೆ ಹೇಳ್ಕೊಂಡಿದ್ರಲ್ಲ, ಏನೇ ಆಗಲಿ ಗಾಢವಾದ ನಿರ್ಧಾರ ಅವರು ಏನೋ ಒಂದು ಮನನೊಂದು ಏನಾರು ಒಂದು ಹೇಳ್ಕೊಂತಾರೆ ಅಂದ ತಕ್ಷಣ ಇಲ್ಲ ಇವ್ರು ಹ್ಯಾಂಡ್ಲ್ ಮಾಡಬೇಕು, ಇಲ್ಲಾಂದ್ರೆ ಅವ್ರ ಪೇರೆಂಟ್ಸಿಗೆ ಮುಟ್ಸ್ಬೇಕು. ಇವ್ರು ಅದನ್ನು ಮಾಡ್ತಿಲ್ಲ. ಆದಮೇಲೆ ಒಂದು ರಿಪೋರ್ಟ್ ತರ್ತಾರೆ, ಒಂದು ತಾನ್ ಶೀಟಲ್ಲಿ 6 ಜನ ಹೆಸರು ಬರೀತಾರೆ, ಒಂದು ಇವಳ ಹೆಸರಿಗೆ ಸುಮ್ಮನೆ ಒಂದು ಏನೋ ಒಂದು ತೊಂದರೆ ಅಂತ ಹೇಳ್ಕೊಂಡು ಬರೀತಾರೆ. ನಾವೇ ಕೌನ್ಸ್ಲಿಂಗ್ ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನ ನಿಭಾಯಿಸೋ ತಾಕತ್ತು ಅವ್ರಿಗಿರ್ಬೇಕು. ಇಲ್ಲಾಂದ್ರೆ ಯಾಕೆ ಕೊಡ್ತಾರೆ? ಅವರು ಒಳಗೆ ಏನಾರು ಒಂದು ಕುಂದು ಕೊರತೆಗಳನ್ನ ಯಾಕೆ ಹೊರಗೆ ತೆಗಿತಾರೆ? ಸುಮ್ಮನೆ ಬಿಡ್ಬೋದಲ್ಲ. ಇಲ್ಲ ತೆಗೆದು ಹೊರಗೆ ಅವ್ರೇನೋ ಸಮಸ್ಯೆ ಹೇಳ್ಕೊಂಡ್ಮೇಲೆ ಅದಕ್ಕೆ ಪರಿಹಾರ ಮಾಡೋಂಗಿರ್ಬೇಕಲ್ಲ, ಪರಿಹಾರ ಮಾಡೋದಿಲ್ಲ. ಆಮೇಲೆ ಅದೇ ರೀಸನ್ನ ಹಿಡ್ಕೊಂಡು ಎಲ್ಲ ಹೇಳಿದ್ರು. ನಾವು ಇಲ್ಲಿ ಲಾಸ್ಟ್ ಎಲ್ಲ ಪೇರೆಂಟ್ಸ್ಗಳದ್ದು ಎಲ್ಲ ಮೀಟಿಂಗ್ ಇರೋಷ್ಟೇ ನಾವು ಹೇಳ್ಕೊಂಡು, ಇಲ್ಲ ಇದು ನೋಡಿ ಈ ಥರ ಉಂಟು, ಹಾಗೆ ಹೀಗೆ ಅಂತ ನಾವು ಇಲ್ಲಿ ಗಲಾಟೆ ಮಾಡೇ ಹೋದು. ಆದರೆ ಅದು ಈಗ ಮೊನ್ನೆ ಎಲ್ಲ ನೋಡೋಷ್ಟಿಗೆ ಇಲ್ಲ ಅವಳಿಗೆ ನಾವು ಮಾನಸಿಕ ಒತ್ತಡ ಡಿಪ್ರೆಷನ್ ಇದ್ಲು ಅಂತ ಹಾಗಾಗಿ ಹಂಗೆ ಮಾಡ್ಕೊಂಡ್ರು ಅಂತ ಅಂತ ಹೇಳ್ಕೊಂಡು ಎಲ್ಲರೂ ಕೆಲವ್ರು ಮಾತಾಡ್ತಿದ್ರು. ಅವಾಗ ನಮಗೆ ಬೇಜಾರಾಗ್ತದೆ, ನಾವು ಯಾವತ್ತೂ ಈ ಥರ ಹೇಳ್ಕೊಂಡಾರಲ್ಲ, ಅದ್ರ ವಿರುದ್ಧ ಧ್ವನಿ ಎತ್ತಿದ್ದೀವಿ, ಆದರೂ ಅದನ್ನು ಎಲ್ಲೋ ಮುಚ್ಚಾಕೋ ಥರದಲ್ಲಿ ಇದು ಮಾಡ್ತಿದ್ದಾರೆ. ಆ ಥರ ಮಾಡಬಾರ್ದು. ಮುಂದಿನ ಯಾವ ಮಕ್ಕಳು, ನನ್ನ ಮಕ್ಕಳು ಬೇರೆ ಅಲ್ಲ, ಅವ್ರ ಮಕ್ಕಳು ಬೇರೆ ಅಲ್ಲ, ಬೇರೆ ಇಲ್ಲಿ ಗ್ರಾಮಸ್ಥರು ಯಾರ್ದು ಇರಲ್ಲ. ಇಲ್ಲಿ ಎಷ್ಟೋ ಜನ ನಮಗೆ ನಾನು ಪರಿಚಯ ಇಲ್ದೇ ಇರ್ಬೋದು, ಇಲ್ಲಿ ಅವ್ರ ಮಕ್ಕಳನ್ನು ಇಲ್ಲೇ ಓದಿಸೇ ಇಲ್ಲಿ ಲೋಕಲ್ ಆಗಲಿ ಇಲ್ಲೇ ಓದೋರೇ ಇದ್ದೀವಿ. ಆದರೆ ನಾವು ಈ ಥರ ಒಳ್ಳೆ ಜೈಲಲ್ಲಿ ಇದ್ದಂಗೆ ಯಾವ ಥರ ಇದ್ದಿಲ್ಲ. ಓದಲಿ, ಓದಕ್ಕೆ ನಾವೇನು ಈ ಓದು ವಿಚಾರದಲ್ಲಿ ನಾವು ಓದು ಇತ್ತಂದ್ರೆ ಮುಂದಿನ ಭಾಳ ಚೆನ್ನಾಗಿರ್ತದೆ. ಆದರೆ ಕೆಲವೊಂದು ಸಮಸ್ಯೆಗಳನ್ನ ನಾವು ಹೇಳಿದಾಗ ಅದನ್ನು ಎಚ್ಚೆತ್ಕೊಳ್ಬೇಕು. ಈಗ ಅನ್ನೋದು ಅದೇ ರಾಡಿಗೆ ಹಾಕೊಂತಾಳೆ ಅಂತ ಹೇಳಿ, ಆ ರಾಡು ಏನು, ಆ ರಾಡ್ ಏನು, ರಾಡ್ ಯಾಕೆ ಬೇಕು? ಏನು ಕಟ್ ಮಾಡುವಂಥದ್ದು ಏನಿಲ್ವಾ? ಏನು ಕಟ್ ಮಾಡೋಕ್ಕೆ ಏನು ದೊಡ್ಡ ಬಂಡಿಟ್ಟೆ ಕಟ್ ಮಾಡಿಸ್ಬೇಕಾ? ಏನು ಒಂದು ಮಿಷನ್ ಇತ್ತಂದರೆ ಕುಯ್ದು ಹಾಕಿ ತೆಗಿಬೋದು. ಈಗ ಅದು ರಾಡ್ ಬೇಡ ಅಂತ ಹೇಳಿದ್ರೆ ಅದ್ರ ಮೇಲೆ ಇಟ್ಕೆ ಕಟ್ಬೋದಲ್ಲ. ಆ ರಾಡ್ ಇರಲೇಬೇಕು ಬಾಗಿಲಿಗೆ ಆಗದ ಸ್ತಂಭ. ಅಕ್ಕಪಕ್ಕ ಎರಡು ಚೌಕಟ್ಟಿದೆ, ಅದಕ್ಕೇನು ಲಾಕರ್ ಮೇಲ್ಗಡೆ ನಿಂತು ಕೆಳಗಡೆ ನಿಂತು, ನಾನು ಇಲ್ಲೇ ಇದ್ರಿಂದ ನಾನು ಹೇಳ್ತೀನಿ, ಇಲ್ಲೇ ಕೆಳಗಡೆ ಲಾಕ್ ಮಾಡ್ಕೋಬೋದು, ಮೇಲ್ಗಡೆ ಏನು ಲಾಕ್ ಬೇಕಂತಲೇ ಇಲ್ಲ, ಅದು ಮೇಲ್ಗಡೆ ಲಾಕಿಗೂ ಇಲ್ಲ, ಅದನ್ನ ಕಟ್ ಮಾಡಿ ಹಾಕ್ಬೋದಿತ್ತು. ಇವಳಿಗೆ ಮಕ್ಳಿಗೇನೋ ಅನಾಹುತ ಮಾಡ್ಕೊಳುವಂಥದ್ದು ಮಾಡ್ಕೊಂಡೇರ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಕೊಳಂಥ ಒಂದು ವಸ್ತುಗಳನ್ನ ಯಾಕೆ ಅಲ್ಲಿ ಇರ್ತಾರೆ? ನಾವು ಅದನ್ನು ಹೇಳಿದ ಮೇಲೆ ಅಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಇವ್ರದ್ದು ನೆಗ್ಲೆಕ್ಟೇ ಇವ್ರಿಗೆ ಹೊಣೆ ಅಂತ ನಾ ಹೇಳ್ತೀವಿ.
ಈಗ ನಿಮ್ಮ ಮಗಳು ಸಾವಿನ ನಂತರ ಈ ಮಗು ಸಾವುವರೆಗೆ ಏನಾದರೂ ಒಂದು ಬದಲಾವಣೆ ಆಗಿದೆ ಅನ್ಸತ್ತಾ, ಅಥವಾ ಏನಾದರೂ ಒಂದು
ಈಗ ಬದಲಾವಣೆ ಆಗಿದ್ರೆ ಸರ್, ಬದಲಾವಣೆ ಆಗಿದ್ರೆ ಈ ಥರ ಯಾಕೆ ಆಗ್ತಿತ್ತು? ಈ ಥರ ಆಗ್ತಿರ್ಲಿಲ್ಲ. ಇದು ಏನಂದ್ರೆ ಈ ನೋಡಿ ಎಂಕ್ವೈರಿ ಮಾಡಿ ಅವ್ರು ಏನೇ ಅಂತ ಹೇಳ್ಬೋದು. ನಾಳೆ ರಿಪೋರ್ಟೆಲ್ಲ ಹೆಂಗೆ ಬೇಕು ನಮ್ದು ಬಂತು, ಸೆಲ್ಫ್ ಅವಳೇ ಮಾಡ್ಕೊಂಡ್ರು ಅಂತ ಬಂತು. ಅದಕ್ಕೆ ನಾವೇನಾರು ಅಲ್ಲಿ ಹೋಗಿ ನಾವು ಚೆಕ್ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಆದರೆ ಆ ನಡೆದಿದ್ದ ದಿನಾಂಕದಿಂದ ಹಿಂದಿನ ಎರಡು ತರಗತಿ ಚಲನವಲನ ಆ ಏನು ನಡವಳಿನ ಅದನ್ನೆಲ್ಲ ಸಂಕ್ಷಿಪ್ತವಾಗಿ ಏನಾದ್ರು ಮಾಹಿತಿಗಳು ಹೊರಗೆ ಬಂದೇ ಬರ್ತದೆ. ಯಾರನ್ನೂ ಒಂದು ಪೇರೆಂಟ್ಸ್ಗಳನ್ನಾಗಲಿ ಕರೆಕ್ಟಾಗಿ ಮಾತಾಡ್ಸೋಕ್ಕಾಗ್ತಿಲ್ಲ, ಮಕ್ಳನ್ನಾಗಲಿ ಕರೆಕ್ಟಾಗಿ ನಿಲ್ಲಿಸಿ ಏನು ಆಯಿತು ಮುಂದೆ ಒಂದು ಆಗಬಾರ್ದು ಅಂತಿದ್ರೆ ಇನ್ನು ಈ ತನಿಖಾ ತಂಡದಲ್ಲಿ ಇನ್ನು ಮುಂದೆ ಏನೋ ಈ ಥರ ಒಂದು ಏನೋ ಆಗಬಾರ್ದು ಅಂತಿದ್ರೆ ಆ ಥರ ಎಂಕ್ವೈರಿ ಮಾಡಿದ್ರೆ ಯಾಕೂ ಪ್ರಾಬ್ಲಮ್ ಸಾಲ್ವ್ ಸಿಕ್ಕೇ ಸಿಗುತ್ತೆ. ಇನ್ನು ಹಿಂದಿನ ತರಗತಿ ನಡವಳಿಯನ್ನ ಪಕ್ಕ ಚೆಕ್ ಮಾಡಲಿ. ತರಗತಿಲಿ ಏನಾದ್ರು ಲೋಪ ಆಗಿತ್ತಾ, ಇಲ್ಲ ಅವರು ಪರ್ಸ್ನಲ್ ಆಗಿ ಇರ್ತಾ ಏನಾರು ಆಗಿತ್ತಾ? ಸಹಪಾಠಿಗಳು ಇರ್ತಾರಲ್ಲ ಫ್ರೆಂಡ್ಸು, ಈಗ ಏನಂತ ಹೇಳ್ಕೊಂಡು ಒಬ್ಬನು ಸಾಯೋನು ಒಬ್ಬನೇ ಗಡು ನಿರ್ಧಾರ ಏನು ಮಾಡೋಕ್ಕಾಗ್ತಿಲ್ಲ. ಏನೋ ಅಕ್ಕಪಕ್ಕದಲ್ಲಿ ಏನೋ ಆಗಿರ್ತದೆ, ಅದನ್ನು ಮುಚ್ಚಾಕೋ ಪ್ರಯತ್ನ ಇವ್ರು ಮಾಡ್ತಿದ್ದಾರೆ. ಅದು ಅಷ್ಟು ಹೇಳಬಲ್ಲೆ ನಾನು.
ನೋಡ್ತಾ ಇರಿ Vartha Sarathi, ಇದು ನಿಮ್ಮಿಂದ ನಿಮಗಾಗಿ.